ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back my YouTube channel Chethu Reacts. ಇವತ್ತು ಸೌತ್ ಇಂಡಿಯಾ netflix ಲ್ಲಿ ರಿಲೀಸಾಗಿ ಅತಿ ಹೆಚ್ಚು ವೀಕ್ಷಣೆ ಕಂಡಂಥ ಭಾರತೀಯ ಸಿನಿಮಾಗಳ ಪಟ್ಟಿ ಟಾಪ್ 10 ಮೂವೀಸ್ ಯಾವುದಿದೆ ಅಂದರೆ, ನಂಬರ್ 1ನೇ ಸ್ಥಾನದಲ್ಲಿ ಮಹಾರಾಜ ಮೂವಿ ಇದೆ. ಇದು ನಮ್ಮ ವಿಜಯ್ ಸೇತುಪತಿ ಅವರ ಒಂದು ಅದ್ಭುತ ಥ್ರಿಲ್ಲರ್ ಸಿನಿಮಾ. ಇದು ನಂಬರ್ 1 ಸ್ಥಾನದಲ್ಲಿ netflix ಲ್ಲಿ 19.7 ಲ್ಯಾಕ್ಸ್ ವೀಕ್ಷಣೆ ಕಂಡು ನಂಬರ್ 1 ಸ್ಥಾನದಲ್ಲಿದೆ. ನಂಬರ್ 2ನೇ ಸ್ಥಾನದಲ್ಲಿ ಕ್ರೂ. ಇದು ಕೂಡ ಕರೀನಾ ಕಪೂರ್, ಟಬು, ಕೃತಿ ಸೇನನ್ ನಟನೆ ಅದ್ಭುತ, ತುಂಬ ಚೆನ್ನಾಗಿದೆ. ಇದು ಕೂಡ 19.7 ಲ್ಯಾಕ್ ವ್ಯೂಸ್ ಕಂಡಿದೆ. ನಂಬರ್ 3 ಸ್ಥಾನದಲ್ಲಿ ಯಾವ ಮೂವಿಯಪ್ಪ ಅಂದರೆ ಲಾಪತಾ ಲೇಡೀಸ್. ಈ ಸಿನಿಮಾ 17.1 ಲ್ಯಾಕ್ಸ್ ವೀಕ್ಷಣೆ ಕಂಡು ಒಂದು ಒಳ್ಳೆ ಅದ್ಭುತ ಮೂವಿ ಅಂತಲೇ ಹೇಳ್ಬೋದು. ನಂಬರ್ 4ನೇ ಸ್ಥಾನದಲ್ಲಿ ಯಾವ ಮೂವಿ ಇದೆಯಪ್ಪ ಅಂದರೆ ಡೂ ಪಟ್ಟಿ. ಈ ಸಿನಿಮಾ 17 ಲ್ಯಾಕ್ಸ್ ವೀಕ್ಷಣೆ ಕಂಡು netflix ಲ್ಲಿ ಅತ್ಯಧಿಕ ಜಾಸ್ತಿ ಜನ ಎಂಬ ಖ್ಯಾತಿ ವೀಕ್ಷಣೆ ಕಂಡ ಖ್ಯಾತಿ ಪಡೆದಿದೆ. ನಂಬರ್ 5ನೇ ಸ್ಥಾನದಲ್ಲಿ ಯಾವ ಮೂವಿ ಇದೆಯಪ್ಪ ಅಂದರೆ ಸೈತಾನ್. ಇದು ಅಜಯ್ ದೇವಗನ್, ಮಾಧವನ್, ಜ್ಯೋತಿಕಾ ಅವರು ನಟಿಸಿರೋ ಸೈತಾನ್ ಮೂವಿ. ಇದು 14.8 ಲ್ಯಾಕ್ಸ್ ವೀಕ್ಷಣೆ ಕಂಡು ನಂಬರ್ 5ನೇ ಸ್ಥಾನದಲ್ಲಿ ಪಡ್ಕೊಂಡಿದೆ. ನಂಬರ್ 6ನೇ ಸ್ಥಾನದಲ್ಲಿ ಯಾವ ಮೂವಿಯಪ್ಪ ಅಂದರೆ ಫೈಟರ್. ಇದು ಹೃತಿಕ್ ರೋಷನ್, ದೀಪಿಕಾ ಪಡುಕೋಣೆ ಅವರು ಮುಖ್ಯ ಪಾತ್ರದಲ್ಲಿ ಮಾಡಿದ್ದಾರೆ. ಇದು ಕೂಡ 14 ಲ್ಯಾಕ್ಸ್ ವೀಕ್ಷಣೆ ಕಂಡಿದೆ. ಇನ್ನು ನಂಬರ್ 7 ಇದು ಅನಿಮಲ್. ರಣಬೀರ್ ಕಪೂರ್ ಒಂದು ಒಳ್ಳೆ ಆಕ್ಷನ್ ಸಿನಿಮಾ ಅಂತಲೇ ಹೇಳ್ಬೋದು. ಇದು ಕೂಡ 13.6 ಲ್ಯಾಕ್ಸ್ ವೀಕ್ಷಣೆ ಕಂಡಿದೆ. ಇನ್ನು ನಂಬರ್ 8 ಸ್ಥಾನದಲ್ಲಿ ಯಾವ ಮೂವಿ ಇದೆಯಪ್ಪ ಅಂದರೆ ಸೆಕ್ಸ್ಟಾ 360. ಇದು ಕೂಡ ಒಂದು ಒಳ್ಳೆ ಮೆಸೇಜ್ ಕೊಡೋ ಸಿನಿಮಾ. ಇದು ಕೂಡ 12.1 ಲ್ಯಾಕ್ಸ್ ವೀಕ್ಷಣೆ ಕಂಡು ಇನ್ನೂ ಕೂಡ ಒಂದು ಒಳ್ಳೆ ಮುನ್ನಡೆ ಇದೆ. ಇದು ಭಾರತೀಯ ಕೊಳಗೇರಿ ಬಗ್ಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ಅಲ್ಲಿ ಮಕ್ಕಳು ಕಿಡ್ನಾಪ್ ಆಗಿರ್ಬೋದು, ಪೊಲೀಸರು ಅವರ ಕಾರ್ಯತರ ಆಗಿರ್ಬೋದು, ಮತ್ತು ಒಂದು ಅಲ್ಲಿನ ಜಗತ್ತೇ ಒಂಥರ ಅದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇದು ಕೂಡ ಒಂದು ಒಳ್ಳೆಯ ಸಿನಿಮಾ. ದಯವಿಟ್ಟು netflix ಲ್ಲಿ ರಿಲೀಸ್ ಆಗಿದೆ, ದಯವಿಟ್ಟು OTTಲಿ ಹೋಗಿ ನೋಡಿ. ಇನ್ನು ನಂಬರ್ ಸ್ಥಾನ 9, 9 ಸ್ಥಾನ ನಮ್ಮ ಲಕ್ಕಿ ಭಾಸ್ಕರ್.
ಇದು ಕೂಡ ಒಂದು ಒಳ್ಳೆ ಮೂವಿ ಅಂತಲೇ ಹೇಳ್ಬೋದು ನಮ್ಮ ಡಲ್ಕರ್ ಸಲ್ಮಾನ್ ಅವರು. ಇದು ಕೂಡ 11.7 ಲ್ಯಾಕ್ಸ್ ವೀಕ್ಷಣೆ ಕಂಡು ತುಂಬ ಮುನ್ನುಗ್ತಾ ಇದೆ. ಇತ್ತೀಚೆಗಂತೂ ಇದು OTT release ಆದಾಗಿಂದ ಇನ್ನೂ ಬೇಡಿಕೆ ಹೆಚ್ಚಾಗಿದೆ. ಒಂದು ಒಳ್ಳೆ ಸ್ಕ್ಯಾಮ್ ಅಂತಲೇ ಹೇಳ್ಬೋದು. ರಿಯಲಿಸ್ಟಿಕ್ ಆಗಿ ತೋರಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಹೋಗಿ OTTಲಿ ದಯವಿಟ್ಟು ಹೋಗಿ ನೋಡಿ. ಕನ್ನಡದಲ್ಲಿ ಕೂಡ ಡಬ್ ಆಗಿದೆ. ಒಂದು ಒಳ್ಳೆ ಸಿನಿಮಾ ಅಂತಲೇ ಹೇಳ್ಬೋದು. ಇನ್ನು ನಂಬರ್ 10 ಯಾವ ಸ್ಥಾನಪ್ಪ ಅಂದರೆ ಮಹಾರಾಜ. ಇದು ಕೂಡ ಹಿಂದಿಲಿ ಡಬ್ ಆಗಿದೆ, ಒಂದು ಕನ್ನಡದಲ್ಲಿ ಕೂಡ ಡಬ್ ಆಗಿದೆ netflix ಲ್ಲಿ. ಇದು ಕೂಡ ಟಾಪ್ 10.8 ಲ್ಯಾಕ್ಸ್ ವೀಕ್ಷಣೆ ಕಂಡು ಟಾಪ್ 10ನಲ್ಲಿ ಈ ಮೂವಿ ಇದೆ. ಇದಾಗಿತ್ತು ಸ್ನೇಹಿತರೆ ಇವತ್ತು ಸೌತ್ ಇಂಡಿಯನ್ ಭಾರತೀಯ OTT release ಆಗಿ ಅತಿ ಹೆಚ್ಚು ವೀಕ್ಷಣೆ ಕಂಡ top 10 movies ಇದಾಗಿತ್ತು. ಇನ್ನು ಮುಂದಿನ ಮೂವಿ ಅಪ್ಡೇಟಲ್ಲಿ ಸಿಗೋಣ. Okay friends, bye.